ಕಡ್ಲೆಕಾಯಿ ಪರಿಸೆಯಲ್ಲಿ ಇದ್ಯಾಕೆ ಹೀಗೆ ದೇಸಿ ಹಸುವಿನ ಬದಲು ಸೀಮೆ ಹಸುಗಳನ್ನು ಪೂಜೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಬೇಸರ ನನಗೆ ಮೂಡಿತ್ತು. ಯಾಕೆ ಅಂದರೆ ನಾವು ದೇಸಿ ಹಸುವಿನಲ್ಲಿ ದೇವರ ರೂಪವನ್ನು ಕಾಣ್ತೇವೆ. ಕಡಲೆಕಾಯಿ ಪರಿಸೆಗೆ ಸುಮಾರು ಐನೂರು ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ. ಹಿಂದೆ ಈ ಜಾಗದಲ್ಲಿ ಬೇಸಾಯವನ್ನು ಮಾಡ್ತಾ ಇದ್ರಂತೆ, ಕಡಲೆಕಾಯಿಯನ್ನು ಬೆಳೀತಾ ಇದ್ರಂತೆ. ಆ ಸಂದರ್ಭದಲ್ಲಿ ಒಂದು ಹಸು ಈ ಜಾಗಕ್ಕೆ ಬಂದು ರಾತ್ರಿಯ ವೇಳೆ ಕಡಲೆಕಾಯಿ ಬೆಳೆಯನ್ನು ಹಾಳು ಮಾಡಿ ಹೋಗ್ತಾ ಇತ್ತಂತೆ. ಒಂದು ವರ್ಷ ಕಡಲೆಕಾಯಿ ಬೆಳೆ ತುಂಬ ಚೆನ್ನಾಗಿ ಬಂದಿರ್ತದಂತೆ. ಆ ಸಂದರ್ಭಕ್ಕೆ ರಾತ್ರಿ ಜನ ಕಾವಲು ಕಾಯ್ತಾರಂತೆ. ಒಂದು ಓರಿ ಆ ಕಡಲೆಕಾಯಿಯನ್ನು ತಿನ್ನಲು ಬಂದಾಗ ಆ ಓರಿಯನ್ನು ಅಟ್ಟಿಸಿಕೊಂಡು ಹೋಗ್ತಾರಂತೆ. ಅದು ಒಂದು ಗುಟ್ಟದ ಮೇಲಿರುವಂತಹ ಜಾಗಕ್ಕೆ ಹೋಗಿ ಅಲ್ಲಿ ಕಣ್ಮರೆಯಾಗುತ್ತಂತೆ. ಜನ ಎಲ್ಲ ಕಡೆ ಅದನ್ನು ಹುಡುಕ್ಲಿಕ್ಕೆ ಶುರು ಮಾಡಿದಾಗ ಒಂದು ಕಡೆ ಆ ಓರಿ ಕಲ್ಲಿನ ರೂಪವನ್ನು ತಾಳ್ತದಂತೆ. ಕಲ್ಲಿನ ರೂಪದಲ್ಲಿದ್ದಂತಹ ನಂದಿ ಇದ್ದಕ್ಕಿದ್ದಂತೆ ಬೆಳಿಲಿಕ್ಕೆ ಶುರು ಮಾಡ್ತದಂತೆ. ಇದನ್ನು ಕಂಡಂತಹ ರೈತರು ಒಂದು ಕಬ್ಬಿಣದ ಸಲಾಕೆಯಿಂದ ನಂದಿಯ ತಲೆಯ ಮೇಲೆ ಒಡೆದು ಆ ಬೆಳವಣಿಗೆಯನ್ನು ಅಲ್ಲಿಗೆ ನಿಲ್ಲಿಸ್ತಾರಂತೆ. ನಂತರ ನಾವು ಸಾಕ್ಷಾತ್ ಪರಶಿವನ ನಂದಿಗೆ ನಾವು ಈ ರೀತಿ ಅಪಚಾರ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ದೊಡ್ಡವರನ್ನೆಲ್ಲ ಕೇಳಿ ಅಲ್ಲಿಗೆ ತಾವು ಬೆಳೆದಂತಹ ಎಲ್ಲ ಕಡಲೆಕಾಯಿಗಳನ್ನು ತಂದು ಅಭಿಷೇಕ ಮಾಡಿ ಆ ದೇವರಿಗೆ ಪೂಜೆ ಮಾಡಿ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರಂತೆ. ಅಂದಿನಿಂದ ಈ ರೀತಿಯ ಒಂದು ಜಾತ್ರೆ ಮಹೋತ್ಸವ ನಡ್ಕೊಂಡು ಬರ್ತಾ ಇದೆ ಅಂತ ಒಂದು ಇತಿಹಾಸ ಇದೆ. ಹದಿನೈದು ಅಡಿ ಎತ್ತರ, ಇಪ್ಪತ್ತು ಅಡಿ ಉದ್ದ ಇರುವಂತಹ ಈ ನಂದಿ ದೇಸಿ ಹಸುವಿನ ರೂಪದಲ್ಲೇ ಇದೆ. ನಾವು ಯಾಕೆ ಈ ವಿದೇಶಿ ಹಸುಗಳನ್ನು ನಾವು ಪೂಜೆ ಮಾಡ್ತೇವೆ ಅಂದರೆ, ಸೀಮೆ ಹಸುಗಳು ನಮ್ಮ ದೇಶದ್ದೇ ಅಲ್ಲ. ನಮ್ಮ ದೇಶದ್ದು ಹಸುಗಳಿಗೆ ಒಂದು ಕ್ವಾಲಿಟಿ ಇರುತ್ತೆ. ಆ ಹಸುವಿನ ಗಂಜಲ ಆಗ್ಬೋದು, ಆ ಹಸುವಿನ ಸಗಣಿ ಆಗ್ಬೋದು, ನಾವು ಬಳಕೆ ಮಾಡಿದ್ದಲ್ಲಿ ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಸೀಮೆ ಹಸುವಿನ ಹಸುವಿನ ಗಂಜಲ ಅಥವಾ ಸಗಣಿಯನ್ನು ನಾವು ಎಂದಿಗೂ ಯಾವುದಕ್ಕೂ ಯೂಸ್ ಮಾಡೋದೇ ಇಲ್ಲ, ಯಾವುದೇ ಪೂಜಾ ಕಾರ್ಯಗಳಿಗೂ ಯೂಸ್ ಮಾಡೋದಿಲ್ಲ. ಆದಾಗ್ಯೂ ನಾವು ಈ ಸೀಮೆ ಹಸುಗಳನ್ನು ತಂದು ಪೂಜೆ ಮಾಡೋದು ನನ್ನ ಮನಸ್ಸಿಗೇನೋ ಇಷ್ಟ ಆಗಲಿಲ್ಲ. ಮಾಡ್ತಾ ಇರೋರಿಗೆ ನಾವು ನಮ್ಮ ದೇಸಿ ಹಸುವಿನ ಮೇಲೆ ಪ್ರೀತಿ ಬೆಳೆಸ್ಕೊಳ್ಳಿ ಅಂತ ಹೇಳ್ಬೋದಷ್ಟೇ. ಸೊ ಅದಕ್ಕೆ ಮಿಂಚಾಗಿ ಅದಕ್ಕೆ ಮಿಂಚಿ ನಾವೇನು ಹೇಳಲಿಕ್ಕಾಗೋದಿಲ್ಲ. ಸೊ ಏನು ಇವತ್ತು ನಾವು ದೇಸಿ ಹಸು ಇದೆ, ಆ ದೇಸಿ ಹಸುವಿನನ್ನು ಅದರ ಗಂಜಲವನ್ನು ಅನೇಕ ಪೂಜೆಗಳಲ್ಲಿ, ಅನೇಕ ವಿಚಾರಗಳಲ್ಲಿ, ಅಂದರೆ ಇವತ್ತು ನೋಡಿ ನಾಟಿ ಹಸು ನಮ್ಮ ಮನೆಯಲ್ಲಿತ್ತು ಹಿಂದೆ. ಸೊ ಜನ ಮೈಮೂಳೆ ಮುರಿದಾಗ ಆಸ್ಪತ್ರೆಗೆ ದಾಖಲಾದಾಗ ನಂತರ ದೇಹ ಶಕ್ತಿಗಾಗಿ ಆ ಏನು ಮುರಿದಿತ್ತು ಅದ್ರ ಸೊರೋಗ್ಬೇಕಾದ್ರೆ ನಮ್ಮ ಹತ್ರ ಬಂದು ಆ ಹಸುವಿನ ಬೆಣ್ಣೆಯನ್ನು ತೆಗೆದುಕೊಂಡೋಗಿ ಒಂದು ನಾಟಿ ಔಷಧಿ ಮಾಡ್ತಾಯಿದ್ರು. ಆ್ಯಂಡ್ ನಾವು ಏನಾದರೂ ಇವತ್ತು ಮನೆಗಳಲ್ಲಿ ಪೂಜೆ ಮಾಡಿದ್ರೆ ಆ ನಾಟಿ ಹಸುವಿನ ಒಂದು.
ಏನು ಸಗಣಿಯನ್ನು ನಾವು ಪೂಜೆಗೆ ಒಂದು ಗಣಪತಿಯನ್ನು ಮಾಡಿ ಅಲ್ಲಿ ಪೂಜೆಗೆ ಬಳಸ್ತೇವೆ, ಪಿಳ್ಳಾರಿ ಅಂತ ಹೇಳ್ತೇವೆ. ಅದೇ ಸೀಮೆ ಹಸುವಿನ ಒಂದು ಸಗಣಿಯನ್ನು ನಾವು ಬಳಸೋದಿಲ್ಲ, ಸೀಮೆ ಹಸುವಿನ ಗಂಜಲವನ್ನು ನಾವು ಬಳಸೋದಿಲ್ಲ. ಹಾಗಾಗಿ ನಾಟಿ ಹಸುವಿಗೆ ದೇಸಿ ಹಸುವಿಗೆ ಆ ಒಂದು ಕ್ವಾಲಿಟಿ ಇದೆ. ಇವತ್ತು ಹಿಂದೆ ನಾವೇನಾದರೂ ಈ ಪರಂಗಿ ಕಾಯನ್ನು ತಿಂದುಬಿಟ್ರೆ, ಅದನ್ನು ಹಸಿರನ್ನು ತಿಂದುಬಿಟ್ರೆ ಬಾಯಲ್ಲೆಲ್ಲ ಉರಿ ಬರ್ತಾಯಿತ್ತು. ನಾಟಿ ಹಸುವಿನ ಗಂಜಲವನ್ನು ಮುಕ್ಕಳಿಸ್ಬಿಟ್ಟು ಉಗ್ಗಿ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಂದರು ಹೇಳ್ತಾಯಿದ್ರು. ನಾವು ಉಗಿದಾಗ ಅದು ನಮಗೆ ಕ್ಲಿಯರ್ ಆಗ್ತಾಯಿತ್ತು. ಅಂದರೆ ಎಷ್ಟೋ ಗುಣಗಳಿದೆ ನಾಟಿ ಹಸುವಿನಲ್ಲಿ. ಎಷ್ಟೋ ಜನ ಹೇಳ್ತಾಯಿದ್ರು, ನಾಟಿ ಹಸುವು ತೋಟದಲ್ಲಿ ಓಡಾಡಿದ್ರೆ ಸಾಕು, ಆ ಬೆಳೆ ಚೆನ್ನಾಗಾಗುತ್ತೆ ಅಂತ. ಇವತ್ತು ನಾವು ಪೂಜೆ ಮಾಡ್ತಿರುವಂತಹ ನಂದಿ ಕೂಡ ಒಂದು ದೇಸಿ ಹಸುವೆ. ಸೊ ಸೀಮೆ ಹಸುವನ್ನು ನಾವು ಪೂಜೆ ಮಾಡೋದಿಲ್ಲ. ಹಾಗಾಗಿ ನನ್ನ ಮನಸ್ಸಿಗೆ ಅನಿಸಿದ್ದು, ನಾವು ಪೂಜೆ ಮಾಡೋದಾದರೆ ದೇಸಿ ಹಸುವಿನ ಪೂಜೆ ಮಾಡಬೇಕು, ದೇಸಿ ಹಸುವನ್ನು ನಾವು ತೋಟದಲ್ಲಿ ಕಟ್ಟಬೇಕು, ಅದನ್ನು ನಾವು ಪೂ ಎಲ್ಲ ಕಡೆ ನಾವು ಸನ್ಮಾನಿಸಬೇಕು ಅಂತ ಹೇಳ್ಬಿಟ್ಟು ನಾನು ಇಚ್ಛೆ ಪಡ್ತೀನಿ. ಸೊ ನನ್ನಿಂದ ನನ್ನ ಮಾತಿಂದ ತಮಗೇನಾದರೂ ಬೇಜಾರಾಗಿದ್ದರೆ ನೀವೇ ಒಮ್ಮೆ ಯೋಚಿಸಿ, ನನ್ನ ಮಾತಿನಲ್ಲಿ ಸತ್ಯ ಇರಬಹುದೆಂದು ಒಮ್ಮೆ ವಿಚಾರ ಮಾಡಿ, ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದು ವಿಚಾರ ಏನಂದರೆ, ಕಡಲೆಕಾಯಿ ಪರಿಷೆ ನಡೆದ ನಂತರ ಆವತ್ತು ರಾತ್ರಿಯ ದಿನ ಸ್ವತಃ ನಂದಿಯೇ ಈ ಜಾಗಕ್ಕೆ ಬಂದು ಇಲ್ಲಿ ಬಿದ್ದಿರುವಂತಹ ಕಡಲೆಕಾಯಿಯ ಸಿಪ್ಪೆಯನ್ನು ತಿಂದು ನಂದಿ ಹೋಗುತ್ತೆ ಎನ್ನುವಂತಹ ಒಂದು ದಂತಕಥೆ ಇದೆ.